ಈ ವಿಡಿಯೋದಲ್ಲಿ ಈರುಳ್ಳಿ ಬೆಳೆಯಲ್ಲಿ ಕಂಡುಬರುವ ಸೊರಗು ರೋಗದ ಸಮಸ್ಯೆ ಮತ್ತು ಸಸಿ ಕೊಳೆ ರೋಗಗಳ ಲಕ್ಷಣಗಳು ಮತ್ತು ಅವುಗಳ ಸಂಪೂರ್ಣ ನಿಯಂತ್ರಣದ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿ ತಿಳಿದುಕೊಳ್ಳೋಣ. ಪ್ರಸ್ತುತ ಈರುಳ್ಳಿ ಬೆಳೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಾಗುತ್ತಿದ್ದು, ಬಿತ್ತನೆ ಮಾಡಿದ ನಂತರ ಸಸಿ ಕೊಳೆ ರೋಗ ಮತ್ತು ಸೊರಗು ರೋಗದಿಂದ ಬೆಳೆ ಅಪಾರ ನಷ್ಟವನ್ನು ಎದುರಿಸುತ್ತಿದೆ. ಆದ್ದರಿಂದ ನಾವು ಮೊದಲು ಸಸಿ ಕೊಳೆ ರೋಗ ಮತ್ತು ಸೊರಗು ರೋಗದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈರುಳ್ಳಿ ಬೆಳೆಯಲ್ಲಿ ತೇವದ ಸಮಸ್ಯೆಯ ಸಂದರ್ಭದಲ್ಲಿ ನರ್ಸರಿ ಅಥವಾ ಹೊಲದಲ್ಲಿನ ಈರುಳ್ಳಿ ಗಿಡಗಳು ಆರಂಭಿಕ ಹಂತದಲ್ಲಿ ಬೀಳಲು ಪ್ರಾರಂಭಿಸುತ್ತವೆ ಮತ್ತು ಸಸ್ಯಗಳು ಸಾಯುತ್ತವೆ. ಅದೇ ರೀತಿ ಬಿತ್ತನೆ ಮಾಡಿದ ಮೂವತ್ತರಿಂದ ನಲವತ್ತೈದು ದಿನಗಳ ನಂತರ ಈರುಳ್ಳಿಯಲ್ಲೂ ಕೂಡ ಬಾಡುವ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಈರುಳ್ಳಿ ಬೆಳೆಯಲ್ಲಿ ಸೊರಗು ರೋಗದ ಸೋಂಕಿನ ಸಮಯದಲ್ಲಿ ನೀವು ಈರುಳ್ಳಿಯ ಬೇರುಗಳನ್ನು ನೋಡಿದರೆ ಬೇರುಗಳು ಕೊಳೆತಿರುವಂತೆ ಹಾಗೂ ರೋಗವು ಅದರ ಬೇರುಗಳ ಮೂಲಕ ಇಡೀ ಈರುಳ್ಳಿ ಸಸ್ಯವನ್ನು ಬಾಧಿಸುತ್ತಿರುವುದನ್ನು ನೀವು ಕಾಣಬಹುದು ಮತ್ತು ಅದನ್ನು ನಾಶಪಡಿಸುತ್ತದೆ. ಇದರಿಂದಾಗಿ ಉತ್ಪಾದನೆಯಲ್ಲೂ ಕೂಡ ಭಾರೀ ಕುಸಿತವಾಗುತ್ತದೆ. ಆದ್ದರಿಂದ ರೈತ ಸಹೋದರರೇ, ಈಗ ನಾವು ಅದರ ನಿಯಂತ್ರಣದ ಬಗ್ಗೆ ತಿಳಿದುಕೊಳ್ಳೋಣ. ಈರುಳ್ಳಿ ಬೆಳೆಯಲ್ಲಿ ಸಸಿ ಕೊಳೆ ರೋಗ ಮತ್ತು ಸೊರಗು ರೋಗವನ್ನು ನಿಯಂತ್ರಿಸಲು ಮೊದಲನೆಯದಾಗಿ ನರ್ಸರಿ ಬೆಡ್ಗಳಲ್ಲಿ ನೀರಿನ ಅತಿಯಾದ ಶೇಖರಣೆಯನ್ನು ಅನುಮತಿಸಬೇಡಿ. ಹೊಲದಲ್ಲಿ ಸರಿಯಾದ ಒಳಚರಂಡಿ ವ್ಯವಸ್ಥೆಯನ್ನು ಮಾಡಲು ಖಚಿತಪಡಿಸಿಕೊಳ್ಳಿ. ಇದರ ಹೊರತಾಗಿ ಈರುಳ್ಳಿ ಬೆಳೆಯಲ್ಲಿ ಸಸಿ ಕೊಳೆ ರೋಗ ಮತ್ತು ಸೊರಗು ರೋಗವನ್ನು ನಿಯಂತ್ರಿಸಲು ಸಂಪೂರ್ಣವಾದ ಮತ್ತು ಪರಿಣಾಮಕಾರಿ ನಿಯಂತ್ರಣಕ್ಕಾಗಿ Kay Bee Bio Organics ಕಂಪನಿಯ Root Fit ಉತ್ಪನ್ನವನ್ನು ಬಳಸಲು ಮರೆಯದಿರಿ. Root Fit ಉತ್ಪನ್ನವು ಸಂಪೂರ್ಣ ಸಸ್ಯಶಾಸ್ತ್ರೀಯ ಆಧಾರಿತ ಶಿಲೀಂಧ್ರನಾಶಕವಾಗಿದ್ದು, ಈರುಳ್ಳಿಯ ಎಲ್ಲ ರೀತಿಯ ಮಣ್ಣಿನಿಂದ ಹರಡುವ ಶಿಲೀಂಧ್ರ ರೋಗಗಳನ್ನು ತ್ವರಿತವಾಗಿ ನಿಯಂತ್ರಿಸುತ್ತದೆ. ಈರುಳ್ಳಿ ಬೆಳೆಯು ನರ್ಸರಿ ಹಂತದಲ್ಲಿ ಕೊಳೆಯುವುದನ್ನು ನಿಯಂತ್ರಿಸಬೇಕಾದರೆ ಪ್ರತಿ ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದರಿಂದ ಎರಡು ಮಿಲಿ Root Fit ಉತ್ಪನ್ನವನ್ನು ಗಿಡಗಳಿಗೆ ಡ್ರೆಂಚ್ ಮೂಲಕ ಸಿಂಪಡಿಸಿ. ಈರುಳ್ಳಿ ಬೆಳೆ ಒಂದು ತಿಂಗಳಿಗಿಂತ ಹೆಚ್ಚು ವಯಸ್ಸಾಗಿದ್ದರೆ ಏಳ್ನೂರೈವತ್ತು ಮಿಲಿ Root Fit ಉತ್ಪನ್ನವನ್ನು ಇನ್ನೂರು ಲೀಟರ್ ನೀರಿನಲ್ಲಿ ಸೇರಿಸಿ ಮಿಶ್ರಣ ಮಾಡಿ ಮತ್ತು ಪ್ರತಿ ಎಕರೆಗೆ ಡ್ರಿಪ್ ಅಥವಾ ಡ್ರೆಂಚಿಂಗ್ ಮೂಲಕ ಬಳಸಿ. ಇದನ್ನು ಮಾಡುವುದರಿಂದ ನಿಮ್ಮ ಈರುಳ್ಳಿ ಬೆಳೆಯಲ್ಲಿ ಸಸಿ ಕೊಳೆ ರೋಗ ಮತ್ತು ಸೊರಗು ರೋಗವನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಮತ್ತು ಈರುಳ್ಳಿಗೆ ಸಂಪೂರ್ಣ ರಕ್ಷಣೆ ನೀಡಲು ಸಾಧ್ಯವಾಗುತ್ತದೆ. ಇದಲ್ಲದೆ ಈರುಳ್ಳಿ ಬೆಳೆಯಲ್ಲಿ Root Fit ಉತ್ಪನ್ನವನ್ನು ಬಳಸುವುದರಿಂದ ಈರುಳ್ಳಿಯಲ್ಲಿ ಹೆಚ್ಚು ಬಿಳಿ ಬೇರುಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಸಸ್ಯಗಳಿಗೆ ಬಲವನ್ನು ನೀಡುತ್ತದೆ.
ಆದ್ದರಿಂದ ಇನ್ನೇಕೆ ತಡ ರೈತ ಬಾಂಧವರೇ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇತರ ರೈತರೊಂದಿಗೂ ಕೂಡ ಹಂಚಿಕೊಳ್ಳಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.